ಸಮಾಜದಲ್ಲಿ ಶಾಂತಿ ತಂದು ಸರ್ವಧರ್ಮ ಸಮಬಾಳು ಎಂದು ಸಾರುವ ನಿಟ್ಟಿನಲ್ಲಿ ಹಾಸನ ನಗರದ ನಿವಾಸಿ ನಾಗರಾಜಗೌಡ ಕಳೆದ ಆರು ವರ್ಷಗಳಿಂದಲೂ ಸೈಕಲ್ ತುಣಿಯುವ ಮೂಲಕ ಆಲ್ ಇಂಡಿಯಾ ಸೈಕಲ್ ಯಾತ್ರೆ ಆರಂಭಿಸಿ ಜಾಗೃತಿ ಮೂಡಿಸಿದ್ದಾರೆ. ನಗರದ ಹೊಸ ಲೈನ್ ರಸ್ತೆಯಲ್ಲಿ ವಾಸವಾಗಿರುವ ನಾಗರಾಜಗೌಡ ಎಂಬುವವರು ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ತರುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಒಂದು ಹಳೆ ಸೈಕಲ್ನಲ್ಲಿ ಕಳೆದ ಹಲವಾರು ವರ್ಷಗಳಿಂದಲೂ ದೇಶ ಸುತ್ತಿ ಬಂದಿದ್ದಾರೆ. ಈತ ಬ್ರಹ್ಮಚಾರಿಯಾದರೂ ಸಮಯ ವ್ಯರ್ಥ ಮಾಡದೆ ದೇಶ ಸುತ್ತಿ ತಾನೂ ಕೂಡ ಅರಿತು ಮತ್ತೊಬ್ಬರಿಗೆ ಒಂದು ಸಂದೇಶ ತಿಳಿಸುವ ಕೆಲಸಕ್ಕೆ ಮುಂದಾಗಿರುವುದು ಉತ್ತಮವಾಗಿದೆ. ಈ ಸೈಕಲ್ ಸುತ್ತ ಸರ್ವಧರ್ಮ ಒಂದೇ ಎಂದು ಸಾರುವ ಭಾವಚಿತ್ರಗಳು, ದೇಶ ವಿದೇಶಗಳ ಭಾವಚಿತ್ರ, ಒಂದೇ ನಾಡು ಒಂದೇ ಕುಲವು, ಇನ್ನು ಜಗಳ, ಯುದ್ಧ, ದ್ವೇಷ ಏಕೆ ಬೇಕು? ರಾಜನೀತಿ ಪಾರ್ಟಿ ಯಾವುದೇ ಇರಲಿ ಕೆಲಸ ನೋಡಿ ಮತ ಹಾಕಿ, ಜೊತೆಗೆ ದೇಶ ಬದಲಾಗಿದೆ, ಬಡತನ ಕಮ್ಮಿ ಆಗಿದೆ, ಖುಷಿಯಿಂದ ಬದುಕಿ ದೇವರನ್ನು ಆರಾಧಿಸಿ, ದೇಶ ಮೊದಲು ಆಮೇಲೆ ರಾಜನೀತಿ, ಕಾಯಕವೇ ಕೈಲಾಸ, ಜೈ ಜವಾನ್ ಜೈ ಕಿಸಾನ್ ಎನ್ನುವ ಅಕ್ಷರಗಳು ಸೈಕಲ್ ಸುತ್ತ ನಾಮಫಲಕದಲ್ಲಿ ರಾರಾಜಿಸುತ್ತಿತ್ತು.
ನಾನು ಮೂವತ್ತು ವರ್ಷದ ಮೇಲೆ ಬಂದರೂ ಸಹ ಎಲ್ಲ ಹೊಸ ಮನೆಗಳು, ಹೊರಗಡೆ ಅವ್ರದ್ದು ಜನಗಳು ಎಲ್ಲ ಬಂದು ಈ ಲೋಕಲ್ ಜನಗಳದ್ದು ಇನ್ನೂ ಈಗ ರಿಪೇರಿ ನಡೀತಾ ಇದೆ. ಎರಡನೇದು, ನಮ್ಮ ಹಾಸನದಲ್ಲಿ ಈಗ ಜಾತಿವಾದ ಅಂದರೆ ಖಾಲಿ ಕರ್ನಾಟಕ ಅಲ್ಲ, ಪೂರ ಆಲ್ ಇಂಡಿಯಾದಲ್ಲಿ ಜಾತಿವಾದ ಆಧಾರ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ನಾವುಗಳು ಹಿಂದೂಸ್ತಾನ ಅಂದರೆ ಸರ್ವಧರ್ಮ ಸಮಭಾವ. ನಾವೆಲ್ಲ ನಮ್ಮ ಕುವೆಂಪು ಅವ್ರು ಹೇಳ್ದಂಗೆ ವಿಶ್ವಮಾನವರು, ವರ್ಲ್ಡ್ ಪೀಸ್, ವಿಶ್ವ ಶಾಂತಿಗಾಗಿ ನಾವುಗಳು ಜಾತಿ ಮತ ಮರೆತ್ಕೊಂಡು ನಾವೆಲ್ಲ ಒಂದಾಗಿ ಸದ್ಭಾವನಾದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ನಾವೆಲ್ಲ ಬಾಳಬೇಕು. ಇದು ಜೀವನದ ಒಂದು ಪರಮ ಗುರಿ. ಎರಡನೇದು, ನಾವು ಸಮಾಜಕ್ಕಾಗಿ ನಾವು ಏನು ಮಾಡ್ತೀವಪ್ಪ, ನಮಗೆ
ನೀವು ಯಾವಾಗ ಯಾವಾಗ ಶುರು ಮಾಡ್ಕೊಂಡ್ರಿ?
ಯಾವಾಗಿಂದ ಶುರು ಮಾಡಿದ್ರಿ
ಇದು ಎರಡು ಸಾವಿರದ ಹದಿನೇಳರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಶುರು ಮಾಡಿದ್ದೆ ನಾನು, ಕರ್ನಾಟಕದಿಂದ, ಹಾಸನಿಂದ.
ಎಲ್ಲಿಂದ?
ಹ್ಞೂ, ಈಗ ನೀವು ಇಲ್ಲೂ
ಅಲ್ಲಿಂದ ಸೀದಾ ಮಹಾರಾಷ್ಟ್ರ ಹೊಟ್ಬಿಟ್ಟೆ, ಬೆಳಗಾಂ ರೋಡು.
ಹ್ಞೂ
ಅಲ್ಲಿಂದ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಹಿಮಾಚಲ್, ಉತ್ತರಾಖಂಡ್.
ನೀವು ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ?
ಆ ಜೀವನಕ್ಕೇನಪ್ಪ ಅಂದರೆ, ಈಗ ನಾನು ಸೈಕಲಲ್ಲಿ ಹೊರಟಿದ್ದೀನಲ್ಲ, ಈಗ ಭಾರತ ದೇಶ ಬದಲಾಗ್ಬಿಟ್ಟಿದೆ. ಮಂದಿರು, ಆಶ್ರಮ, ಗುರುದ್ವಾರ,
ಭಾರತ ದೇಶ ಬದಲಾಯ್ತಾ, ಜನ ಬದಲಾಗಿದಾರ?
ಜನನೂ ಬದಲಾಗಿದ್ದಾರೆ. ಅಂದರೆ ಇವಾಗ ದೇ ಅಂದರೆ ದೇಶ ಹೆಂಗೆ ಅಂದರೆ ಎಲ್ಲ ಸೇತುವೆಗಳು, ನಗರದ ಅಭಿವೃದ್ಧಿ, ಹಳ್ಳಿಗಳ ಅಭಿವೃದ್ಧಿ.
ದೇಶ ಹೆಂಗೆ ಬದಲಾಗುತ್ತೆ? ಜನಗಳೇ ಬದಲಾಯಿಸತ್ತಾನೆ. ಇವಾಗ ಎಲ್ಲೆಲ್ಲಿ ಹೋಗಿದ್ದೀರಾ?
ಇವಾಗ
ಅದು ಹೇಳಿದ್ರಿ. ಈಗ
ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಹೇಳೋದು ಆ ಅದೇನೋ ಸೈಕಲ್ ಯಾತ್ರೆಯಲ್ಲಿ ಮಂದಿರು, ಆಶ್ರಮ, ಗುರುದ್ವಾರ, ಧರ್ಮಶಾಲಾ, ಆರ್ಯ ಸಮಾಜ್, ಆರ್ ಎಸ್ ಎಸ್ ಈ ಥರ ಯಾವುದೇ ಒಂದು ಸಂಸ್ಥೆಗಳು ಸಿಗುತ್ತೆ.
ಈಗ ಉ- ಉಳ್ಕೊಳ್ಳೋಕ್ಕೆ ಊಟ ತಿಂಡಿಗೆಲ್ಲ ಏನು ಮಾಡ್ತೀರಾ?
ಅಲ್ಲಿ ನಾನು ರಾತ್ರಿ ಉಳ್ಕೋತೀನಿ, ಅದೇನು ತೊಂದರೆ ಬರೋಲ್ಲ. ಈಗ ಭಾಳ ಬದಲಾಗ್ಬಿಡ್ತು ನಮ್ಮ ದೇಶ.
ಗುರಿ ಏನಿದೆ?
ನಮ್ಮ ಗುರಿ ಏನಪ್ಪ ಅಂದರೆ, ನಾವೆಲ್ಲ ನಮ್ಮ ಭಾರತ ದೇಶ ಆಗಲಿ ಅಥವಾ ವಿದೇಶ ಯಾವುದೇ ಆಗಲಿ, ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು.
ಓಕೆನಾ?
ಹೊಡೆದಾಟ ಬಡ್ದಾಟ ಅದೆಲ್ಲ ಚೆನ್ನಾಗಿರಲ್ಲ. ಆಮೇಲೆ ಇನ್ನೊಂದು, ನಾನು ಡೆಲ್ಲಿಲಿ ರಾಷ್ಟ್ರಭಾಷಾ ಹಿಂದಿಗೆ ನಾವು ಹಿಂದಿ ಭಾಷೆಗೆ ಧರಣ ಕೊಡಬೇಕಾಗುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ನಾಗರಾಜ್ ಗೌಡ,
ಸರ್, ನಿಮ್ಮ ಹೆಸರು? ಹೆಸರು?
ಯಾವೂರು?
ಹಾಸನ್.
ಹಾಂ.
ಹೊಸ ಹಾಸನಲ್ಲಿ.
ವಯಸ್ಸು ನಂದು ಸರ್ ಸಿಕ್ಸ್ಟಿ.
ಹಾಸನಲ್ಲಿ ಎಲ್ಲಿದ್ದೀರಾ?
ಹಾಸನದಲ್ಲಿ ಹೊಸಲೈನ್ ರೋಡು, ಅಲ್ಲಿ ನಮ್ಮ ಮನೆ ಇದೆ ಈಗಲೂ.
ಹಾಂ. ಓಕೆ.